ಕಲ್ಲಿಗದ ಕಾಲ ಇಲ್ಲಿಗೆ ಮೂರು ಬಾಲ ಅಂತ.
ಇಲ್ಲಿಗೆ ಮೂರ್ ಒಂದೇ ಬಾಲ ಅಲ್ವಾ? ಮೂರ್ ಬಾಲನ? ಅದೇ ತರದ್ ಇಲಿ ಅದೆಲ್ಲಿ ಸಿಗತ್ತೆ?
ಎರಡು ಕಿವಿ ಒಂದು ಬಾಲ.
ಒಂದೇ ಬಾಲ.
ಏನದು?
ಗಂಡನ ಮನೆ ಬಾಳ್ ಮಗ.
ಸ್ವಲ್ಪ ನಮ್ಗಳಿಗೂ ದಿಮಾಗ್ ಜಾಸ್ತಿ. ನನ್ ದೊರೆಗೊಂದ್ ಫೋನ್ ಮಾಡ್ಬೇಕು ಇವಾಗ. ದೊರೆ ಕಷ್ಟಪಟ್ಟು ಮಾಡಿರಲ್ಲ, ಹಾ ಮಾಡಿರಲ್ವಾ?
ನಾವು ಇಷ್ಟು ಕಷ್ಟಪಟ್ಟು ಮಾಡ್ಬೇಕಾರೆ ಚೆನ್ನಾಗಿಲ್ಲ ಅಂತೇಳಿ ಹೊತ್ತಾಕಿರೆ ನಮಗೆ ಸಿಟ್ಟು ಬರಲ್ವಾ?
ಹೊತ್ತಾಕಿದ್ರೆ
ನನ್ ಮಕ್ಳು ಹುಚ್ಚೆ ಉಯ್ಯ, ನಿನ್ನ ಅವನಿಗೆ ಗೆದ್ದು ತಿನ್ನ ಒಂದೊಂದ್ ಸಲಕ್ ಒಂದೊಂದ್ ಮಾತಾಡ್ತಾನಲ್ಲ.
ಅದು ಕುಡ್ಕೊಂಬಂದ ಚೆನ್ನಾಗಿಲ್ಲ ಅಂತ ಹಿಂಗ ಹಾಕ್ಬಿಟ್ರೆ ತಲೆ ತಲೆ ಮೇಲೆ ಹಾಕ್ಬೇಕು ಅವಾಗ.
ಹಾ,
ಅಯ್ಯೋ ನಾನಂತೂ ಅವಾಗೇನೋ ಅಂದ್ರಲ್ಲ ನನ್ ದೊರೆ ಅಂತ, ಅವ್ನು ಉಪ್ಪು ಚಪ್ಪೆ ಅಂತ ಅಂದ್ರೆ ಉಜ್ಬಿಟ್ ಮಕ್ಕಳ ತಟ್ಟೆಗೆ ಹಾಕ್ಬಿಟ್ಟು ಉಜ್ಬಿಡ್ತೀನಿ.
ದೊರೆ
ಯಾರು ಅಂತಿದ್ಯೋ ಗಂಡಾಗಿ ಮಾತಾಡಕ್ಕೆ ನಾಚಿಕೆ ಆಗಲ್ಲ ನಿನ್ನಲ್ಲೇ.
ಕಟ್ಕೊಂಡ್ ಗಂಡಂಗೆ ಇಟ್ಕೆ ಹೊಡಿತಾ ಇದ್ದೀರಾ ನೀನು? ಇವತ್ತು ಹುಟ್ಲಿ ಅನ್ಸ್ಬಿಡ್ತೀನಿ.
ಅಜ್ಜ ಮಗ ಸಂತೆಗೆ ಬರ್ತಾ ಇದ್ರಂತೆ.
ಹ್ಮ್
ಆ ಸಂತೆಗೆ ಹೋಗ್ಬೇಕಾದ್ರೆ ಏನಂತು, ಅಜ್ಜ ಹೆಗಲ ಮೇಲೆ ಮೊಮ್ಮಗ ನಿಂತ್ಕೊಂಡನ.
ಹ್ಮ್
ಅಜ್ಜಿಗೆ ಒಂಥರ ಹೆಗಲು ನೋವಾತು.
ಹ್ಮ್
ಮೊಮ್ಮಗ ಏನು ಮಾಡಿದಂತ, ಅಜ್ಜ ಅಜ್ಜ ಒಂದು ಕತೆ ಹೇಳೋ ಅಂದಂತೆ.
ಹ್ಮ್
ಹಂಗಾರೆ ಮಗ ನಾನು ಕತೆ ಹೇಳ್ತೀನಿ, ನೀವು ಮಾಡಿಸ್ಬೇಕು ಅನ್ನಂತೆ. ನಾನು ಮಾಡ್ತೀನಿ ಹೇಳೋ ಅಂದ.
ಹ್ಮ್ ಹ್ಮ್
ಮಗ ಒಂದು ಮರ ಹೋತ ಕಡ್ದ್ರೆ ಭತ್ತ ಚಿಗುರ್ತೈತಿ ಅಂತದ್ದು ಹೇಳೋ ಅಂದಂತೆ.
ಏನೇನೇನೇನು?
ಹೋತ ಕಡ್ದ್ರೆ ಭತ್ತ ಚಿಗುರ್ತೈತಿ ಅಂತದ್ದು ಹೇಳೋ ಅಂದಂತೆ ಮೊಮ್ಮಗನ ಕೈಲಿ.
ಹ್ಮ್
ಅಜ್ಜ ನಂಗೆ ಬರಲ್ಲ. ಹಂಗಾರೆ ಮಗ ನೀನು ನಡೀತೀಯ, ನಾನು ಮಾಡ್ತೀನಿ ಅಂದಂತೆ.
ಹ್ಮ್
ಹ್ಞೂ ನಡೀತೀನಿ ಅಂತ ಹುಡುಗ ನಡೀತಂತೆ. ಮಗ ವರ್ಲೆ ಹುಳ ಹುತ್ತಾಗ ಮಗ, ನಾವು ಹೋತಕ್ಕೆ ಹೊಡೆದು ಹೋದ್ರು ಭತ್ತ ಮತ್ತೆ ಹುತ್ತ ಕಟ್ಕೊಂತೈತಿ ಅಂದ್ರೆ
ಹ್ಮ್ ಹ್ಮ್ ಆಹಾ ಹಾ ಹೋಗ್ತಾ ಹೋಗ್ತಾ ಕಡಿದ್ರೆ ಬರ್ತಾ ಹುಟ್ಕೊಂಡಿರತ್ತೆ.
ಹೋತ ಭತ್ತ ಭತ್ತ ಚಿಗುರ್ತೈತಿ ಅಂತ
ಎಷ್ಟ್ ಚೆನ್ನಾಗಿದೆ ನೋಡಿ. ಏನಿದು?
ಹುತ್ತ.
ಹುತ್ತ. ಸೂಪರ್. ಇವಾಗ ಕೋಳಿ ಪಲ್ಯ ರೊಟ್ಟಿ ಆಗಿದೆ. ಕೋಳಿ ಪಲ್ಯ ಮಾಡ್ಬಿಡೋಣ ಪಟಾಪಟ್ ಅಂತ ಹೇಳಿ.
ಪಟ ಪಟ ಆಗಿದೆಯಾ?
ಇದಾಗಿದೆಯಮ್ಮ?
ರೊಟ್ಟಿ ತೆಗೆದಿಲ್ಲ, ಹಾಕಿರ
ಹಾ, ರೊಟ್ಟಿ ಎಲ್ಲ ಹಾಕ್ಬೇಕು.
ಹಾಕ್ರಿ.
ರೊಟ್ಟಿ ಚಂದ ಕಾಣ.
ಇದು ಅವರೇ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು. ನಾನ್ ಮಧ್ಯದಲ್ಲಿ ಕೈ ಹಾಕ್ಬಿಟ್ನಲ್ಲ,
ಇಲ್ಲ ಇಲ್ಲ, ಸರಿ ಆಗ್ತದೆ, ಸರಿ ಆಗ್ತದೆ.
ಇಲ್ಲ ಇಲ್ಲ, ಸರಿ ಆಗೈತೆ ಅದು, ಹಂಗೆ ಆತೈತಿ, ಏನು ಮಾಡೋಕ್ಕಾಗಲ್ಲ.
ಏನ್ ಮಾಡಕ್? ಅದಕ್ಕೆ ನನ್ ಗಂಡ ನಂಗೆ ಬೈಯೋದು, ಯಾವ ಕೆಲ್ಸನೂ ಸರಿ ಮಾಡಲ್ಲ ಸರಿ ಮಾಡಲ್ಲ ಅಂತ ಹೇಳಿ.
ಇಲ್ಲ, ಅವಾಗ ಅವಾಗ ಹಂಗೆ ಆತ, ಏನು ಮಾಡೋಕ್ಕಾಗಲ್ಲ.
ಏನ್ ಮಾಡಕ್ಕ?
ಅದನ್ನ ಇಳಿಸಿಡ ಅಚ್ಚಿಚ್ಚ.
ಅಯ್ಯೋ ಮಗ, ಗಂಡನ ಮನೆ ಭಾಳ ಮಗ, ಹೆಂಗಿದ್ರು ಭಾಳ ಮಾಡಲೇಬೇಕು.
ಏನದು?
ಒಂದು ತಾಳಿಗಾಗಿ ಒಂದು ಬಾಳಿಗಾಗಿ ಸ್ವಲ್ಪ ಹೊತ್ತು ಬಿಟ್ಟು ಗಂಡು ಮಟ್ಟೆ ಬರ್ತಾರೆ. ಬಾಳದ್ ಬಾಳಲೇಬೇಕು ಮಗ, ಬಾಳಲೇಬೇಕು.
ಬಾಳ್ಲೇಬೇಕು. ನೀವು ಅವ್ನ್ ಬಾಯ್ ಬಂದಂಗೆಲ್ಲ ಮಾತಾಡೋ, ನೀನ್ ಬೇಡ ಹೋಗು ಅಂತ ಹೇಳ್ಬಿಟ್ಟು ಹೋಯ್ತೀವಿ.
ಅಯ್ಯೋ, ಹಂಗೆ ಮಾತಾಡಿದ್ರೆ ಏನು ಮಾಡೋಕ್ಕಾಗಲ್ಲ.
ಯಾಕೆ?
ಇವನ್ ಬಾಳೆಹಣ್ಣಲ್ಲಿ ಏನೋ ದೋಷ ಇರಬೇಕು.
ಅವನ ಗಂಡ, ಅವ್ನ ಮದುವೆ ಮಾಡ್ಕೊಂಡ್ಬಂದು ಗಂಡ ಮಾತಾಡ್ತಾನೆ.
ಅವನ್ ಗಂಡ, ನಾನು ಹೆಂಡ್ತಿ,
ಹ್ಞೂ ಹೇಳ್ತಾರೋ ಕೇಳೋದೇ ಇಲ್ಲ.
ನಾನ್ ಕೇಳಲ್ಲ.
ಹೇಳಿದ್ರೆ ಗಂಡ ಗಂಡ ಅಂತ ಹೆಂಡತಿ ದೇಶ ಅಂತ.
ಅಯ್ಯೋ, ಅವಳು ಹೆಂಡತಿ ಕೇಳಿಲ್ಲ ಅಂದ್ರೆ ಗಂಡನ್ ಗಂಡಾಂತರ ಅಂತೆ, ಹೆಂಡತಿ ದೇಶಾಂತರ ಅಂತೆ. ಅವನ್ ಗಂಡ ಅಂತೆ ಕೇಳ್ಬೇಕಂತೆ. ಅಲ್ಲ ಹೌದು, ಸ್ವಲ್ಪ ನಮ್ಗಳಿಗೂ ದಿಮಾಗ್ ಜಾಸ್ತಿ ಹೆಣ್ಮಕ್ಳಿಗೆ, ನಮ್ಗಳಿಗೂ ಅಂದ್ರೆ ಹೆಣ್ಮಕ್ಳಿಗೆ.
ಕೇಳಬೇಕು ಕೇಳಬೇಕು.
ಸ್ವಲ್ಪ
ಹತ್ತು ಮಾತು ಕೇಳದಿದ್ರು ಒಂದು ಮಾತಾರು ಕೇಳಲೇಬೇಕು.
ಹಾ,
ಸ್ವಲ್ಪ ನಮಗೇನು ಹೆಂಗಸರಿಗೆ ಅಂದ್ರೆ ಒಂದು ತಾಳಿ ಅಂದರೆ ಒಂದು ವೇಲಿದ್ದಂಗೆ.
ಬೇಲಿ. ಅಯ್ಯೋ
ಗಂಡ ಅಂದ್ರೆ ಏನು, ಒಂದು ದೊರೆ ಇದ್ದಂಗೆ ನಮಗೆ.
ಏನು,
ಯಾರು ಗಂಡ ಒಬ್ಬಿದ್ದಂದ್ರೆ ಯಾರು ಏನೂ ಮಾಡೋಕ್ಕಾಗಲ್ಲ ನಮಗೆ. ಅವ್ನು ಎಲ್ಲಾರು ಇರಲಿ, ಮುದುಕನಲ್ಲಿ ತಲ್ಕಿನಲ್ಲಿ.
ನನ್ ದೊರೆಗೊಂದು ಫೋನ್ ಮಾಡ್ಬೇಕು ಇವಾಗ. ದೊರೆ, ನನ್ ಫೋನ್ ಕೊಡಿ, ನನ್ ದೊರೆಗ್ ಫೋನ್ ಮಾಡ್ತೀಯ?
ಅವ ಒಬ್ಬಿಲ್ಲ ಅಂದ್ರೆ ಹೆಂಗಸರಿಗೆ ದಿಕ್ಕೇ ಇಲ್ಲ. ನೀರೊಳಗಿದ್ ಮೀನು ಗಿಡಕ್ಕೆ ಬಿದ್ಕೊಂಡು ಬದ್ಕೊಂಡಂಗೆ.
ಓ, ನೀರೊಳಗಿರೋ ಮೀನು ದಡಕ್ ಬಂದ್ ಲವ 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 ಅಂತ ಹೋಗ್ಕೊಡುತ್ತ ಹಂಗೆ.
ಬದ್ಕೊಂಡಂಗೆ.
ಗಂಡ ಬೇಕೇ ಬೇಕು.
ಬೇಕು.
ಗಂಡ ಬೇಕೇ ಬೇಕು.
ಅವ್ನು ಹೊಡೆದ್ರು ಸರಿ, ಬಡದ್ರು ಸರಿ,
ಬಡ್ದು ಸಹ ಅವ್ನ ಪಕ್ಕದಾಗ ಇರ್ಬೇಕು ಒಬ್ರು.
ಅವ್ನು ಹೊಡೆದ್ರು ಸರಿ, ಬಡದ್ರು ಸರಿ, ಅವ್ನು ಬೈದ್ರು ಸರಿ, ಗಂಡ ನನ್ನ ಪಕ್ಕದಲ್ಲಿ ಇರ್ಬೇಕು. ದೊರೆ, ನನ್ ದೊರೆ ಎಲ್ಲಿ? ದೊರೆ ದೊರೆ ಇರ್ಲಿ, ನನ್ ದೊರೆ ಆಮೇಲೆ ಬರ್ತೇನೆ. ಪಾತ್ರೆ ಇಟ್ಬಿಟ್ಟಿದೀವಿ. ಈಗ ಕೋಳಿ ಪಲ್ಯ ಮಾಡಕ್ ಏನೇನ್ ಬೇಕು ಅಂತ ಹೇಳ್ತೀವಿ. ಇದ್ರಲ್ಲಿ ಏನೇನಿದೆ?
ಇದ್ರೆಲ್ಲ ಮೆಣಸು, ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಪುಡಿ, ಅರ್ಶಿನ ಪುಡಿ, ಮೆಣಸು.
ಹ್ಮ್ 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 ಇದು ಮೆಣಸು. ಇದು ಏನಕ್ಕೆ?
ಇದು ಒಗ್ಗರಣೆ ಹಾಕಕ್ಕೆ.
ಒಗ್ಗರಣೆ ಹಾಕಕ್ಕೆ. ಸ್ವಲ್ಪ ಕಾಯಿ ತುರಿ.
ಕಾಯಿ ತುರಿ ಚೂರು ಹುರಿದ್ರೆ ಆತು.
ಅದೆಲ್ಲ ಹುರ್ಕೋಬೇಕಾ ಇವಾಗ ನಾವು? ಎಷ್ಟೆಣ್ಣೆ ಹಾಕ್ಬೇಕು?
ಸ್ವಲ್ಪ ಹಾಕಿದ್ರೆ ಸಾಕು.
ಸಾಕು. ಎಣ್ಣೆ ಜಾಸ್ತಿ ಹಾಕ್ಬಾರ್ದು, ಬಾಣ್ಲಿಗೂ ಹಾಕ್ಬಾರ್ದು, ಹೊಟ್ಟೆಗೂ ಹಾಕ್ಬಾರ್ದು.
ಹಾಕ್ಬಾರ್ದು.
ಹಾಕ್ಲಾ? ಇದನ್ನ ಹುರಿಬೇಕು. ಮತ್ತೆ ಇದೊಂದು ಚೆನ್ನಾಗಿರತ್ತೆ ಅಡ್ಗೆ ಮಾಡೋದಕ್ಕೆ ಅಪರೂಪಕ್ಕೆ. ಡೈಲಿ ಮಾಡೋರಿಗೆ ಕಷ್ಟ,
ಅಯ್ಯೋ ಮಗ, ಉಣ್ಣೋರಿಗೆ ಕಷ್ಟ, ಮಾಡೋರಿಗೆ ಕಷ್ಟ, ಉಣ್ಣೋರಿಗೆ ಕಷ್ಟ ಇಲ್ಲ.
ನೋಡಿ ಕಷ್ಟ ಇಲ್ಲ. ನಾ ಮಾಡೋರಿಗೆ ಹೇಳಿದ್ ಪಾಪ.
ಪಾಪ ಮಾಡೋರಿಗೆ.
ಅದ್ರಲ್ಲಿ ಇಷ್ಟೆಲ್ಲ ಕಷ್ಟಪಟ್ಟು ಹೊಗೆ ಎಲ್ಲ ಮಾಡ್ಕೊಂಡು ಅಡಿಗೆ ಮಾಡಿದ್ರೆ ಉಪ್ಪು ಚಪ್ಪೆ ಖಾರ ಚಪ್ಪೆ ಅಂತ ಹೇಳಿದ್ರೆ ಸಾರ್ ಮಖಕ್ ಸುರಿಬೇಕು ಅಂತ ಅನ್ಸಲ್ವಾ? ಅನಿಸ್ತೈತಿ.
ಅನಿಸ್ತೈತಿ.
ಮತ್ತೇನಕ್ಕೆ ಸುರಿಯಲ್ಲ ಅನ್ಬೇಕು ಅವಾಗ ಅಷ್ಟೇ.
ಸುಮ್ಮನೆ ತಿಂದು ಹೋಗ್ರಿ ಏನ,
ಹೆಂಗಾದ್ರೂ ಇಲ್ಲಿ ಮಾಡಿದೀವಿ
ಅಲ್ಲ, ಉಪ್ಪು ಚಪ್ಪೆ ಆಗಿದ್ದು ಚಪ್ಪೆ ಉಪ್ಪು ಅಂತ ಹೇಳಿದ್ರೆ ಯಾರು ಹೇಳ್ಯಾರ.
ಅಲ್ಲ. ಹಂಗಲ್ಲ, ಇಷ್ಟು ಕಷ್ಟಪಟ್ಟು ಮಾಡಿದ್ದಾರೆ
ಕಷ್ಟಪಟ್ಟು ಮಾಡಿ ಅಂತ ಚಪ್ಪೆ ಆಗಿದ್ದು ಮತ್ತೊಬ್ರು ಉಣ್ಬೇಕಾದ್ರೆ ಚಪ್ಪೆ ಅಂತಾರೆ
ಸುಮ್ಮನೆ ಉಣ್ಬೇಕು. ಚೆನ್ನಾಗೈತಿ ಅಂತ ಉಣ್ಬೇಕು.
ಅಷ್ಟೇ. ಹೆಂಗಾದ್ರೂ ಆಗಿರ್ಲಿ, ಇಷ್ಟು ಕಷ್ಟಪಟ್ಟು ಮಾಡಿರಲ್ಲ.
ಹೌದು, ಹೆಂಗಾರೆ ನಾವು ಇಷ್ಟು ಕಷ್ಟಪಟ್ಟು ಮಾಡ್ಬೇಕಾರೆ ಚೆನ್ನಾಗಿಲ್ಲ ಅಂತೇಳಿ ಹೊತ್ತಾಕಿರೆ ನಮಗೆ ಸಿಟ್ಟು ಬರಲ್ವಾ?
ಹಾ, ಮಾಡಿರಲ್ವಾ? ಹೊತ್ತಾಕಿದ್ರೆ
ನನ್ ಮಕ್ಳು ಹುಚ್ಚೆ ಉಯ್ಯ, ನಿನ್ನ ನಾಲಿಗೆ ಕೆತ್ತ ಚಿನ್ನ ಒಂದೊಂದ್ ಸಲಕ್ ಒಂದೊಂದ್ ಮಾತಾಡ್ತಾನಲ್ಲ.
ಅದು ಕುಡ್ಕೊಂಬಂದ ಚೆನ್ನಾಗಿಲ್ಲ ಅಂತ ಹಿಂಗ ಹಾಕ್ಬಿಟ್ರೆ ತಲೆ ತಲೆ ಮೇಲೆ ಹಾಕ್ಬೇಕು ಅವಾಗ.
ಹಾ,
ಅಯ್ಯೋ, ನಾನಂತೂ ಅವಾಗೇನೋ ಅಂದ್ರಲ್ಲ ನನ್ ದೊರೆ ಅಂತ, ಅವನು ಉಪ್ಪು ಚಪ್ಪೆ ಅಂತ ಅಂದ್ರೆ ಉಜ್ಬಿಟ್ ಮಕ್ಕನ್ ತಟ್ಟೆಗೆ ಹಾಕ್ಬಿಟ್ಟು ಉಜ್ಬಿಡ್ತೀನಿ.
ದೊರೆ
ಓ, ಹಂಗೆಲ್ಲ ಮಾಡಿದ್ರೆ ಗಂಡನ ಜೊತೆ ಇರ್ತಾನೆ.
ಇದಾನೆ ಇದೆ ನನ್ ಜೊತೆ, ಏನ್ ಮಾಡಿದ್ರು ಇರ್ತಾನೆ. ಇದನ್ನ ಎಲ್ಲ ಹಾಕಬೇಕು ಇವಾಗ?
ಅದನ್ನ ಇದಷ್ಟನ್ನು
ಎಷ್ಟು ಹಾಕ್ಬೇಕು ಇದ್ರೊಳಗೆ? ಶುಂಠಿ, ಬೆಳ್ಳುಳ್ಳಿ, ಕಾಳುಮೆಣಸು, ಈರುಳ್ಳಿ ಇದೆ. ಅಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಹುರಿದು
ಅಂತರ ನಿನ್ ಗಂಡ ಚೆನ್ನಾಗಿ ನೋಡ್ಕೊಂತಾನ ಕಣವ.
ಖುಷಿ.
ನೋಡಿ
ಹ್ಞೂ, ಹಾಗೆ
ಹೆಂಗೆ
ಗಂಡಸ್ರಾದವರು ತಿಳ್ಕೊಬೇಕು ಮಗ.
ತಿಳ್ಕೊಳ್ಬೇಕು. ಕೆಲವೊಬ್ರು ತಿಳ್ಕೊಳ್ಳಲ್ಲ, ತಲೆ ತಲೆ ಚುಂಚ್ಕ ಕಾಸು ಹಿಂಗ್ ಬರ ಇಟ್ಬಿಟ್ರೆ ತಿಳ್ಕೊಳ್ತಾರೆ.
ನೋಡುವ ಅಲ್ಲ, ಚುಂಚಕಾಯಿ ಬರೀ ಇರೋರಿಗೆ ನಮ್ಗೆ ಏಳೆಂಟು ಬಿದ್ದಿರ್ತಾವೆ.
ಹಾ, ನಿಮ್ ಕಾಲದಲ್ಲಿ ಆಯ್ತು ಓಡ್ಸ್ಕೊಳ್ಳೋದು, ಇವಾಗಿನ ಕಾಲದಲ್ಲಿ ಯಾರು ಓಡ್ಸ್ಕೊಳ್ಳಲ್ಲ.
ಹ್ಞೂ,
ತಿರ್ಗ್ಸಿ ನೀನು ಅಂದ್ರೆ ನಿಮ್ಮ ಅಪ್ಪ ಅಂತಾರೆ.
ಏ ಯಾರು ಅಂತಿದ್ಯೋ? ಗಂಡಾಗಿ ಮಾತಾಡಕ್ಕೆ ನಾಚಿಕೆ ಆಗಲ್ಲ ನಿನ್ನಲ್ಲೇ.
ಅಯ್ಯೋ, ಇಲ್ಲ ಆಗಿದ್ರೆ ನುಂಗಿ ನೀರ್ ಕುಡ್ಬಿಡ್ತಿದ್ದ ನನ್ನನ್ನ.
ಹೌದು ಹೌದು
ಎಷ್ಟು ಕಷ್ಟ ನನಗಂತೂ ಸಹ, ನನಗೆ ಎಷ್ಟು ಬೇಜಾರಾಗುತ್ತೆ ಅಂತ.
ಪಾಪ ಅಳ್ಬೇಡ ಬೇಡ. ಕಷ್ಟ ಇದ್ದ ದಿವಸ ಒಂದು ಮತ್ತೊಂದು ದಿವಸ ಸುಖ ಐತಿ, ಅಳ್ಬೇಡ.
ಏನ್ ಸುಖ ಮಾಡೋದು, ಬೇಸಾಕೋದು, ಎಲ್ಲ ಕಷ್ಟಪಡೋದು, ಅವನಿಗೆ ತಂದು ಹಾಕೋದು.
ಹೌದು.
ಅದಕ್ಕೆ ಒಂಚೂರು ಅರ್ಥ ಆಗತ್ತ ಅದೆಲ್ಲ?
ಇಲ್ಲ, ಅರ್ಥ ಆಗಲ್ಲ.
ಎಲ್ಲ ಅರ್ಥ ಆಗತ್ತೆ.
ಹೆಂಗಸ್ರು ಕೆಲಸ ಮಾಡ್ತಂದು ಹಾಕಿದ್ರೆ ಅವ ಒಬ್ಬ ಗಂಡಸನೇ.
ಮತ್ ಕೇಳ್ರಿ, ಹೆಂಗ್ ಕೆಲ್ಸ ಮಾಡಿ ತಂದ್ ಹಾಕಿದ್ರೆ ದುಡಿಯೋ ತಿಂತಿಯಲ್ಲ ದೊರೆ ದೊರೆ ಅಲ್ವಾ ಅವನ ಹೆಸರು?
ಹೆಂಗಸ್ ಕೆಲಸ
ನನ್ ಗಂಡ ಹೆಸರು ದೊರೆ. ನೀನೊಬ್ಬ ಗಂಡ್ಸೇನೋ
ಒಳ್ಳೆ ಹೆಸರು ಇಟ್ಕೊಂಡಿವಿ ಅಂತಾರೆ.
ದೊರೆ
ಇದು ರುಬ್ಬೇಕು. ಇದರಿಂದ ಈ ಪುಡಿ ಎರಡು ಹಾಕಿ ರುಬ್ಬಿರ.
ಅಷ್ಟೇನಾ? ನೋಡಿ, ಒಂದೊಂದ್ ಕಡೆ ಒಂದೊಂದ್ ತರ ಪ್ಯಾಟ್ರನ್ ಅಡ್ಗೆ ಮಾಡೋದು. ಇಲ್ಲಿ ನಾವೆಲ್ಲ ಹುರ್ಕೋತೀವಿ, ಹುರ್ಕೊಂಡ್ಬಿಟ್ಟು ಅಡ್ಗೆ ಮಾಡೋದು. ಈ ಪೌಡರ್ ಇದಕ್ಕೆ ಹಾಕ್ಬೇಕಾ? ಹ್ಮ್ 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 ಇದು ಅರ್ಶಿನ ಪುಡಿ ಹಾಕ್ಬೇಕಾ? ಹಾ,
ಹಾಕ್ಬೇಕು. ಇನ್ನೊಂಚೂರು ಹಾಕು, ಇದು ಒಂಚೂರು ಹಾಕ್ಬೇಕು.
ಇದೆ ಇದು ಸಾಕಾ?
ಇದೊಂಚೂರು ಕಾಯಿ ತುರಿ ಬಿಸಿ ಮಾಡಿರೋದು, ಬಿಸಿ ಮಾಡ್ಬೇಕು
ಇದನ್ನು ಬಿಸಿ ಮಾಡ್ಬೇಕಾ? ಬಿಸಿ ಮಾಡಿದ್ರೇನೆ ಮಾತಾಡೋದು ಯಾವ್ದಾದ್ರು ಅಷ್ಟೇ.
ಚೆನ್ನಾಗಿ.
ಬಿಸಿ ಕಾಸ್ಲಿಲ್ಲ ಅಂದ್ರೆ
ಬೆಣ್ಣೆ ತಣ್ಣೀರಿಗೆ ಕರ್ಗಲ್ಲ, ಬಿಸಿನೀರಿಗೆ ಕರ್ಗಲ್ಲ.
ಅದು ಏನ್ ಒಂದ್ಸಲಿ ಇನ್ನೊಂದ್ಸಲಿ ಮೈಕಲ್ಲಿ ಏನ್ ಹೇಳಿ?
ಬೆಣ್ಣೆ ತಣ್ಣೀರಿಗೆ ಇದು ಕರ್ಗಲ್ಲ, ಬಿಸಿನೀರಿಗೆ ಕರ್ಗಲ್ಲ.
ಬಿಸಿ ಬಿಸಿ
ಬಿಸಿನೀರಿಗೆ ಕರ್ಗೋದು, ಅರ್ಥ ಮಾಡ್ಕೊಳ್ಳಿ. ನನ್ಗಂತೂ ಎಷ್ಟ್ ಜನ ಲೈನ್ ಹೊಡಿತಾರೆ ಅಂತ ಅಂದ್ರೆ,
ಅಲ್ಲ, ಚಂದ ಇದೆ ಬಾಡಿ.
ನಾ ಬಿಸಿನೀರು ಕರಗಿಸ್ಬಿಡ್ತೀನಿ.
ದೊರೆ ಐತಲ್ಲ, ಕಣ್ಣು ಲೈನ್ ಹೊಡ್ಯಕ್ ದೊರೆ ಇದನ್ನಲ್ಲ.
ದೊರೆ ಇದ್ದಾರೆ, ಅದಕ್ಕೆ ನನಗ್ ಯಾರಾದ್ರೂ ಕಣ್ಣು ಹೊಡೆದ್ರೆ ನಾನು ಕಣ್ಣು ಹೊಡೆದ್ಬಿಡ್ತೀನಿ.
ಅಷ್ಟೇ ಮಾಡ್ಬೇಕು. ಅವಾಗ ಅವರಿಗೆ ಹೆದರಿಕೆ ಆಗತ್ತೆ, ಸುಮ್ನೆ ಹೋಗ್ತಾರೆ ಅಲ್ವಾ?
ಇದು ರುಬ್ಬಕ್ಕೆ ರುಬ್ಕೆ.
ಸುಮ್ನೆ ಹಿಂಗೆ ಮೊನ್ನೆ ಹೋಗ್ತಾ ಇದ್ದೆ, ಒಬ್ಬ ಕಣ್ಣು ಹೊಡ್ಬಿಟ್ಟ.
ಕಳ್ಳ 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 ಕಳ್ಳ. ಏಯ್.
ನಾನ್ ಗೊತ್ತಲ್ಲ ಕಣ್ಣು ಹೊಡ್ಬಿಟ್ಟೆ, ಮನೆ ತನಕ ಬಂದ್ಬಿಟ್ಟಿದ್ದ. ನನ್ ಗಂಡ ನಾಯಿ ಹೊಡೆದ ಹೊಡ್ಬಿಟ್ಟ. ಅವನ್ಗಲ್ಲ ನನ್ಗೆ.
ನೋಡ್ದೆ ನಾನು ಗಿಚ್ಗಿಲಿ ಹೊಡೆದದ್ದು.
ಮತ್ತೆ ಗಿಚ್ಚಿಗಿಲ್ಲ, ಅಯ್ಯೋ ಬೇರೆ ಕಡೆ ಮನೆ ತರ.
ಹೌದಾ?
ಅಲ್ಲ, ಅವ್ರು ಕಣ್ಣು ಹೊಡೆದಾಗ ನೀನು ಕಣ್ಣು ಹೊಡಿಬಾರ್ದು, ದೊಡ್ಡ ಕಣ್ಣು ಬಿಟ್ಟು ಹೆದರ್ಸ್ಬೇಕು, ನಿಮ್ಮ ಅಂತಕ ಬರಲ್ಲ ಅವರು.
ನಾನು ಏನೋ ಅಲ್ಲಿಂದ ಹೋಗ್ಬಿಡ್ತೇನೆ ಎದ್ರುಕೊಂಡು ಅಂತ ಕಣ್ಣು ಹೊಡೆದ್ಬಿಟ್ರೆ ಹಿಂದಿಂದ ಬಂದೇ ಬಿಟ್ಟ. ನನ್ ಗಂಡ ಹೆಂಗ್ ಹೊಡೆದ ಗೊತ್ತಾ, ಕಣ್ಣು ಹೊಡಿತೆ ಅವನಿಗೆ ಅಂತ ಹೇಳಿ. ಮತ್ತೆ ಹೇಳ್ದೆ, ನೀನ್ ನನಗೆ ಕಣ್ಣು ಹೊಡಲ್ಲ, ಅದಕ್ಕೆ ಅವ್ನ್ ಕಣ್ಣು ಹೊಡ್ತಿದ್ದಾನೆ ಅಂತ. ಇವ್ನ್ ಮನೆ ಕಣ್ಣು ಹೊಡ್ತಿದ್ರೆ ಅವನ್ ಯಾಕೆ ನನಗೆ ಕಣ್ಣು ಹೊಡಿತಿದ್ದ?
ಸರಿ, ಹೊಡಿತಾರಲ್ಲ.
ಸರಿನೂ ತಪ್ಪು ಅಮ್ಮ?
ಹೌದು ಹೌದು ಹೌದು,
ಹೌದು,
ಗಂಡ ಅದನ್ನು ಹೆಂಡತಿ ಕಣ್ಣು ಹೊಡಿತಾ ಇರ್ಬೇಕು ಅವಾಗ ಅವಾಗ.
ಹೊಡಿತಾರ. ಸಾಕು,
ಒಬ್ರಿಗೆ ಆ ರೂಢಿ ಇರಲ್ಲ, ಏನ್ ಮಾಡಿ.
ರೂಢಿ ಮಾಡ್ಕೋಬೇಕು. ಹಾ, ನಮ್ ಕೈಯಲ್ಲೆಲ್ಲ ಇರ್ಬೇಕು ಅಂತಂದ್ರೆ ನಾವ್ ರೂಢಿ ಮಾಡ್ಕೋಬೇಕು.
ಎಲ್ಲ ರೂಢಿ ಮಾಡ್ಕೋಬೇಕು.
ಹಾ, ಏನಮ್ಮ ಅಷ್ಟೇ.
ಹ್ಞೂ,
ರೂಢಿ ಮಾಡ್ಕೊಂಡಿಲ್ಲ ಅಂತಂದ್ರೆ ಪಡ್ಚ. ಈಗ ಇದನ್ನ
ಆದ್ರೂ ಈಗಿನ ಕಾಲ ಭಾರಿ ಕೆಟ್ಬಿಡ್ತಪ್ಪ.
ರುಬ್ಬೋದು ರುಬ್ಬೋದು.
ಕೆಟ್ಬಿಡ್ತಾ?
ಹಾಂ, ಕಲಿಗದ ಕಾಲ ಇಲ್ಲಿ ಮೂರು ಬಾಲ ಅಂತ,
ಯಾಕೆ? ಕಲಿಯುಗದ ಕಾಲ ಇಲ್ಲಿಗ್ ಮೂರ್ ಒಂದೇ ಬಾಲ ಅಲ್ವಾ? ಮೂರ್ ಬಾಲನ? ಅಯ್ಯೋ ನಗ್ತಿದ್ರು ನೋಡಿ ಹಿಂಗೆ. ಮೂರ್ ಬಾಲನ ಅದೇ ತರದ್ ಇಲ್ಲಿ ಅದೆಲ್ ಸಿಗತ್ತೆ?
ಒಂದೇ ಬಾರ
ಎರಡು ಕಿವಿ ಒಂದು ಬಾಲ.
ಮತ್ ಮೂರ್ ಬಾಲ ಅಂತ ಅಂದ್ರಿ? ಇಲ್ಲೆಲ್ಲ ಮೂರ್ ಮೂರ್ ಬಾಲ ಇಲ್ಲಿ ಇರತ್ತೆ ಅಂತ ಅನ್ಕೊಂಡೆ ನಾನು. ಕಲಿಯುಗದ ಕಾಲ ಇಲ್ಲಿ ಮೂರ್ ಬಾಲ. ಅಯ್ಯಪ್ಪ ದೇವ್ರೆ. ಇದನ್ನ ಇವಾಗ ಕಲ್ಲಲ್ಲಿ ರುಬ್ಬೇಕಾ?
ರುಬ್ಕೆ.
ಅಯ್ಯೋ ನಾನು ಮಿಕ್ಸಿಯಲ್ಲೆಲ್ಲ ಕಲ್ಲಲ್ಲಿ ರುಬ್ಬಿದ್ರೆ ಚೆನ್ನಾಗಿ ಇಳ್ಕೊಡೆ ಕುತ್ಕೊ. ನಾನು ಮನೇಲಿ ಎಷ್ಟು ಕೆಲಸ ಮಾಡ್ತೀನಿ ಗೊತ್ತಾ? ದೊಡ್ಡವರಿಗೆ ನನಗೆ ತುಂಬಾ ಭಯ ಭಕ್ತಿ ಜಾಸ್ತಿ.
ಹೌದಪ್ಪ?
ದೊಡ್ಡವ್ರ ಕೈಯಲ್ಲಿ ಕೆಲಸ ಮಾಡ್ಸಲ್ಲ ನಾನು.
ಹ್ಞೂ ಹೌದಪ್ಪ, ನಮ್ಗೆ ಗೊತ್ತಪ್ಪ, ಒಳ್ಳೆ ಹುಡುಗಿ.
ಯಾಕ ಮತ್ತೆ
ಹ್ಞೂ, ಹಂಗೆ ಒಳ್ಳೆ ಹುಡುಗಿ ಆಗಿದ್ರೆ ಆಗ ನಿನ್ನ ಕೈಲಿ ಬೇರೆ ಕೈಲಿ ಕಾಲ ಮಾಡ್ಸೋದು ಇಲ್ಲಪ್ಪ.
ನಮ್ಮಮ್ಮನ ಮಾಡ್ತಿದ್ನಾ ಒಳ್ಳೆ ಹುಡ್ಗಿ ಆಗದೆ ಇದ್ದಿದ್ರೆ?
ಹೌದು, ಅದೇ.
ಅಯ್ಯೋ ಎಷ್ಟ್ ಜನ ನನ್ ಹಿಂದ ಬಿದ್ದಿದ್ರು. ನಾನು ಒಬ್ಬನನ್ನಾದ್ರೂ ಕಣ್ಣೆತ್ ನೋಡಿದ್ದಿದ್ರೆ ನಾನು ಆವಾಗ್ಲೇ ಹಂಗೆ. ಇವಾಗ ಕೇಳ್ಬೇಕಾ? 4 ಜನ ಮಕ್ಕಳು, 4 ಜನ.
4 ಜನ.
ಅಯ್ಯಯ್ಯೋ, ಬಹಳ ಕಷ್ಟಪಟ್ಟಿದ್ಯಾ ಬಿಡು.
ಹೆಣ್ಣು ಎಷ್ಟು ಗಂಡು ಎಷ್ಟು?
ಒಂದು ನಮ್ಗ್ ಹುಡ್ದವು, 3 ಬೇರೆಯವ್ರಿಗೆ ಹುಡ್ದವು. ಅಂದ್ರೆ ಅಂದ್ರೆ ಅಯ್ಯೋ ಹಂಗ ತಪ್ಪು ತಿಳ್ಕೊಬೇಡಿ.
ಆ ಹೆಣ್ಣು ಎಷ್ಟು ಗಂಡು? ಹ್ಞೂ ಹ್ಞೂ, ಇಲ್ಲ ಇಲ್ಲ, ನಂಗೆ ಗೊತ್ತಾಯ್ತು.
ಅಂದ್ರೆ ಒಂದು ನಮ್ಗ್ ಹುಡ್ದವು ಅಂದ್ರೆ ಗಂಡು, 3 ಬೇರೆಯವ್ರಿಗೆ ಹುಡ್ದವು, ಅದ್ ಬೇರೆ ಮನೆಗ್ ಹೋಗೋದಲ್ವಾ?
ಹ್ಞೂ, ಗಂಡು ಮೂರು ಹೆಣ್ಣು.
ಸರಿ,
ಹಂಗ ಹೆಣ್ಣು.
ಹ್ಞೂ
ನಾ ಮೊನ್ನೆ ಹಿಂಗೆ ನನ್ ಗಂಡನ್ ಮುಂದೆ ಮಾತಾಡ್ಬಿಟ್ಟೆ, ಕಪ್ ಕಪ್ಪಲ್ಲೇ ಹೊಡೆದ್ಬಿಟ್ಟೆ, ಈ ಜನದ ಮುಂದೆ ಹಿಂಗೆಲ್ಲ ಮಾತಾಡ್ಬೇಡ ಅಂತ. ಅದು ಟಿವಿಲಿ ನೋಡ್ಬಿಟ್ಟಿದ್ದೆ ಒಂದ್ ಡೈಲಾಗು ಚೆನ್ನಾಗೈತೆ ಅಂತ ಎಲ್ಲ ಹತ್ರನೂ ಹೇಳ್ಬಿಟ್ಟೆ.
ಮಾತಾಡ್ಬೇಡ ಅಂತ.
ಹ್ಞೂ
ಹ್ಞೂ,
ಹಿಂಗೆ ಸೌದೆ ಒಲೆ ತೆಗೆದ್ಬಿಟ್ಟು ಹೊಡೆಗ್ ಬಂದ್ಬಿಟ್ಟ, ನನ್ ಕಣ್ಣು ಹೊಡೆದ್ಬಿಟ್ಟೆ ಇಟ್ಬಿಟ್ಟ.
ಹಾಂ,
ಇದನ್ನ ಇವಾಗ ಕಲರ್ ರುಬ್ಬೇಕಾ?
ಹಾಂ
ಅಲ್ಲ,
ಹ್ಮ್
ಹಾಂ, ಕಲ್ಲಾಗ ರುಬ್ಬಬೇಕು.
ಅಯ್ಯೋ ದಗಡಿ ಕೋಲಿ ಅಂತೂ ಇಲ್ಲ ಅಂತ ಹುಡುಕ್ತಂತೆ, ಹೆಂಡ್ತಿ ಹೇಳಿಲ್ಲಂತೆ.
ಹ್ಮ್ ಹ್ಮ್
ಅಯ್ಯೋ ನಿನ್ನ ಸಡ್ಗರ್ತ ಬೆಂಕಿ ಏಟ ಹೊಡಿತೀನಿ ಅಂದ್ರೆ ಹೊಲಗನ್ ಊರಕ್ಕೆ ಒಳ್ಳೆ ಸಾಕು ಅಂದ್ರು ಅಂತ ಹೆಂಡ್ತಿ.
ಅವಳೇ ಹೇಳ್ಕೊಟ್ಟಿದ್ದು.
ಹಾಂ,
ಅಯ್ಯೋ ಎಂತ ಹುಚ್ಚು ಹೆಂಡ್ತಿರು ಅವನು.
ಅವ್ನು ಕೋಲ್ ಹುಡುಕ್ತು, ಕೋಲ್ ಹುಡುಕ್ತಾ ಇದ್ನಾ, ಇವಳು ಇವ್ನು ಎಲ್ಲಿ ಹೊಡಿತಾನೆ ಅಂತೇಳಿ, ಅಯ್ಯೋ ನಿಮ್ಮ
ಹಾ ಹ್ಮ್ ಹೊಡೆಯವನಿಗಾದ್ರೆ ಏನ್ ಒಲೆ ಎಂತದು?
ಹೊಲಗನ್ ಊರಕ್ಕೆ ಒಳ್ಳೆ ಸಾಕು ಅಂದ್ಲಂತೆ.
ಹಾ, ಹೊಡೆಯವನಿಗಾದ್ರೆ ಒಲೆಯಲ್ಲಿರೋ ಹುಳ ಕೊಳ್ಳಿ ಎಂತದು ಉರೇ ಕೊಳ್ಳಿನೇ ಸಾಕು ಅಂತ ಅವ್ನು ಊರೇ ಕೊಳ್ಳಿ ತಗೊಂಡು ಅವಾಗ ಅವನಿಗೆ ನೆನಪಾಗಿರತ್ತೆ, ಹೌದಲ್ಲ ಅಂತ ಹೊಡೆದಿರ್ತಾನೆ.
ಊರೇ ಕೊಳ್ಳಿ
ಹುಚ್ಚಿ ಅವಳು.
ರುಚಿನೇ.
ಇದನ್ನ ಕಲರ್ ರುಬ್ಕೊಂಡ್ ಬರ್ತೀನಲ್ಲ, ಅದ್ ನೀವು ಕುತ್ಕೊಳ್ಳಿ, ನಾನು ರುಬ್ಕೊಂಡ್ ಬರ್ತೀನಿ.
ಆಯ್ತು.
ನಾನು ಎಷ್ಟು ಕೆಲಸ ಮಾಡ್ತೀನಿ ಗೊತ್ತಾ? ನಮ್ಮೂರಲ್ಲಿ ಮದುವೆ ಮನೆಯಲ್ಲ ಆದ್ರೆ ನಾನು ರುಬ್ಬಕ್ ಹೋಗೋದು, ಯಾಕಂದ್ರೆ ಅದು ಈಸಿ ಅಲ್ವಾ, ಗ್ರೈಂಡ್ರಿಗೆ ಹಾಕ್ಬಿಡೋದು, ಅದು ರುಬ್ಕೊಂಡ್ಬಿಡುತ್ತೆ.
ಹೌದು ಹೌದು.
ಮತ್ತೆಂತ ಕೆಲಸ ಮಾಡಕ್ಕ.
ಅಯ್ಯೋ ಇಲ್ಲೆಲ್ಲ ಹಿಂಗೆಲ್ಲ ಚಿಕ್ಕ ಚಿಕ್ಕ ತಲೆಗೆ ಹೊಡ್ಬಿಡುತ್ತೆ.
ಇಲ್ಲಿ ಚಿಕ್ಕದಾಗಿ ಗೋಡೆ ಅಂತ. ಹೌದು, ನಿಧಾನ ನಿಧಾನ ನಿಧಾನ.
ಹೋಗ್ ಬಂದ್ಬಿಡ್ತೀನಿ. ಯಪ್ಪ, ಖಾರನೇ ಹಿಂಗ್ ರುಬ್ತೀನಿ ಅಂದ್ರೆ ಗಂಡನ ಹೆಂಗ್ ರುಬ್ಬೇಡ ನಾನು.
ಚೆನ್ನಾಗಿ ರುಬ್ಬಿದ್ಯಾ?
ಅಯ್ಯೋ, ನಿನ್ ಬಂಡವಾಳ ಇಷ್ಟೇ ಅಂತ ಅಂತೀರಲ್ಲ
ನಾ ತಿರ್ಸ್ತೀನಿ ಹೇಳು. ಇಲ್ಲ ಇಲ್ಲ ಇಲ್ಲ, ಸಾಕು ಸಾಕು, ನಾ ತಿರ್ಕೊಡ್ತೀನಿ.
ಹೇಳ್ತಿದ್ದೀರ. ಯಾಕಂದ್ರೆ ನಾನ್ ನಂಗೆ ಇಷ್ಟ ಕೆಲಸ ಮಾಡಕ್ ನೀವು ಸಾಕು ಅಂತ ಹೇಳ್ತಿದ್ದೀರಾ ಅಂತ.
ಸಾಕು ಸಾಕು, ನಾ ತಿರುಗಿ ಕೊಡ್ತೀನಿ.
ಚಂದ್ರಮುಖಿ ಅಂಬ ಹಿಡಿಗೋಟ ನಾಕೆಂಡ ನಾರರು ಪಾಡ್ಯಾರೆ ಶರಣಕಿಸಿ, ಅಂದಕ್ಕೆ ಅಡಿಗಲ್ಲ ಚಂದಕ್ಕೆ ಮೇಗಲ್ಲ, ಚಂದ್ರಮುಖಿ ಅಂಬ ಹಿಡಿಗೂಟಸಿ, ಚಂದ್ರನೇ ಮಖಿ ಅಂಬ ಹಿಡಿಗೂಟ ನಾಕಂಡು ನಾರರು ಪಾಡ್ಯಾರೆ ಶರಣಕಿಸಿ, ಉಪ್ಪರಿಗೆ ಮನಿಯಾಳೆ 20 ಮಕ್ಕಳ ತಾಯಿ, ಉಪ್ಪರಿಗೂ ಮನಿಗೂ ಸಿರಿಗೌರಿದು, ಉಪ್ಪರಿಗೂ ಮನಿಗೂ ಶ್ರೀಗೌರೇ ತಾಯಮ್ಮ, ಆಯ ಕಡೇರ ಪೀಡದೊಗೆಸಿ, ಆಯ ಕಡೇರ ಪೀಡದೊಗೆಸಿ.
ಇದು ಯಾವುದಕ್ಕೆ ಹಾಡು ಹೇಳೋದಿದು? ಯಾವ ಸಂದರ್ಭದಲ್ಲಿ ಹಾಡು ಹೇಳೋದು ಇದನ್ನ?
ಇದು ಮದುವೆ ಮನೆಯಲ್ಲಿ ಕುಟ್ಟೋದು ಬೀಸೋದೆಲ್ಲ ಇರ್ತೈತಲ್ಲ, ಅವಾಗ ಹೇಳೋದು.
ಹ್ಮ್ ಓ, ಈ ಅದೆಲ್ಲ ಇವಾಗ ಮಾಡಲ್ಲ ಯಾರು, ಕೊಟ್ಟೋದು ಬಿಸೋದೆಲ್ಲ. ಈಗ್ಲೂ ಮಾಡ್ತಾರ ಮದುವೆ ಮನೇಲಿ?
ಈಗ ಮದುವೆ ನಮ್ಮ ಮದುವೆ ಮನೇಲಿ ಮಾಡ್ತಾರೆ.
ಮಾಡ್ತಾರಾ? ಅದೇ ಪಾತ್ರೆ ಇಟ್ಟದು, ಅದೇ ಪಾತ್ರೆ ಒಂದ್ ಸ್ವಲ್ಪ ಎಣ್ಣೆ ಸಾಕಷ್ಟು ಎಣ್ಣೆ ಹಾಕಾಯ್ತು.
ಅದೇ ಪಾತ್ರೆ, ಎಣ್ಣೆ ಸಾಕು.
ಇದು ಪಲಾವ್ ಎಲೆ ಅಂತ, ಹಿಂಗೆ ಹಾಕ್ಬೇಕು, ಹಿಂಗೆ ಹಾಕ್ಬೇಕಾ?
ಪಲಾವ್ ಎಲೆ ಅದನ್ನ ಹಾಕ್ತಾರೆ, ಚಿಕನ್ ಪಲ್ಯಕ್ಕೆ ಹಾಕ್ತಾರೆ, ಹಂಗೆ ಹಾಕ್ಬೇಕು.
ಇದೆಲ್ಲ ಎಲ್ಲ ಕಡೆನೂ ಸಿಗತ್ತೆ ಇದು
ಸಿಗುತ್ತೆ ಸಿಗುತ್ತೆ.
ಲಡ್ಸು
ಹಳ್ಳಿಲಂತೂ ತುಂಬ
ಅಲ್ವಾ?
ಒಂದು ಬುಡ ಹಾಕಿದ್ರೆ ಜಾಸ್ತಿ ಚೆನ್ನಾಗಿರ್ತದೆ.
ಎಣ್ಣೆ, ಈರುಳ್ಳಿ
ಹ್ಞೂ.
ಸೌಟ್ ಕೊಡಿ.
ಅಷ್ಟೇ ಗೋಳ್ ಫೋಟೋ.
ಓ, ಇದು ಉಪ್ಪು ಅರ್ಶಿನ ಪುಡಿ ಹಾಕ್ಬಿಟ್ಟು ಬೇಯಿಸಿಟ್ಕೊಂಡಿರೋದು.
ಬೇಸಿರೋದು ಬೇಸಿರೋದು.
ಓ, ನಾಟಿ ಕೋಳಿ ಅಲ್ವಾ, ಅದಕ್ಕೇನೆ ಸ್ವಲ್ಪ ಗಟ್ಟಿ ಇರತ್ತೆ.
ನಾಟಿ ಕೋಳಿ ಗಟ್ಟಿ ಇರುತ್ತೆ ಅಂತ ಬೇಸಿರೋದು.
ಬೇಯಿಸಿಟ್ಕೊಂಡ್ಬಿಟ್ರೆ ಬೇಗ ಆಗೋಗ್ಬಿಡತ್ತೆ, ಪಟ ಪಟ ಅಂತ ಆಗೋಗ್ಬಿಡತ್ತೆ.
ಬೇಕು
ಆಮೇಲೆ ಇಷ್ಟು ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ಏನ್ ಟೇಸ್ಟ್ ಅಂತೀರಾ. ಇದು ಚಿಕನ್ ಪಲ್ಯ. ಬಾ ಬಾ ಬಾ, ಇಲ್ಲಿ ಬಾ, ಬಾ ಇಲ್ಲಿ.
ಬರ್ಬೇಕಂತ.
ಏನಿನ್ ಹೆಸರು?
ಚಂದನ.
ಚಂದನ್. ನನ್ ಮಗಳು ಇಷ್ಟೇ ದೊಡ್ಡವಳು ಅವಳೆ.
ಹೌದಾ? ನನ್ನ ಮೊಮ್ಮಗಳು
ಮೊಮ್ಮಗಳ ಚಂದನ ಎಷ್ಟನೇ ಕ್ಲಾಸ್ ಇವಳು?
3ನೇ ಕ್ಲಾಸು.
3ನೇ ಕ್ಲಾಸ. ಎಲ್ಲಿ ಓದ್ತಿದ್ಯಾ?
ಮಾರುತಿ.
Marutipura. Super, good good girl. ನೀನ್ ಅಡ್ಗೆ ಎಲ್ಲ ಮಾಡ್ತೀಯಾ? ಏನೇನ್ ಮಾಡ್ತೀಯ ನಿಮ್ ಮನೇಲಿ? ಏನೇನ್ ಕೆಲ್ಸ ಮಾಡ್ತೀಯಾ?
ಅಡುಗೆ ಮಾಡ್ತಾಳೆ.
ಅಮ್ಮಂಗೆ ಏನಕ್ಕೆಲ್ಲ ಹೆಲ್ಪ್ ಮಾಡ್ಕೊಡ್ತೀಯಾ?
ಕಸ
ಕಸ ಗುಡಿಸ್ಕೊಡ್ತೀನಿ.
ಕಸ ಗುಡಿಸ್ತೀಯಾ? ಆಮೇಲೆ
ನೆಲ ಒರೆಸ್ತೀನಿ.
ನೆಲನೂ ಒರೆಸ್ತೀಯಾ? ನಿಜ?
ನಿಜ.
ಸುಳ್ಳು ಸುಳ್ಳು
ನಿಜ.
ಮಾಡ್ತಾಳೆ ಮಾಡ್ತಾಳೆ ಮಗಳು ಮಾಡ್ತಾಳೆ ಮಾಡ್ತಾಳೆ.
ಮಾಡ್ತಾಳಾ?
ಅವ್ರ ಅಮ್ಮ ಇಲ್ದಿದ್ದಾಗ ಕಸ ಹೊಡೆದು ನೆಲ ಒರೆಸಿ ಬಾಗ್ಲಿಗೆ ಹೂ ಹಾಕಿ ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಹಚ್ತಾಳೆ.
ನೋಡಿ, ಇಷ್ಟ್ ಚಿಕ್ಕ ವಯಸ್ಸಲ್ಲೇ ಮಕ್ಳು, ಹೆಣ್ಮಕ್ಳು ಇದೆಲ್ಲ ಕಲ್ತ್ಕೊಂಡ್ರೆ ಎಷ್ಟು ಒಳ್ಳೇದು.
ಕಲ್ತಿದ್ದಾಳೆ ನನ್ನ ಮೊಮ್ಮಗಳು.
ಇದ್ ಮನೆಯಲ್ಲೂ ಒಳ್ಳೇದು, ಕೊಟ್ಟ ಮನೆಗೂ ಒಳ್ಳೇದು ಅಲ್ವಮ್ಮ?
ಕೊಟ್ಟ ಮನೆಗೂ ಒಳ್ಳೆ.
ಯಪ್ಪಾ, ವೆರಿ ಗುಡ್. ಕಲಿಬೇಕು ಹೆಣ್ಮಕ್ಳು ಅದೆಲ್ಲ. ಇಲ್ಲ ಕೂತ್ಕೊಂಬ. ನಂಗೆ ಇಷ್ಟ ಕನಕ ಹೆಣ್ಮಕ್ಳು ಅಂದ್ರೆ.
ಹೌದಾ?
ಅಕ್ಕಿ ಮೂರು ಹುಟ್ಟಿದವು.
ನಿನಗೆ 3 ಹುಟ್ಟಿಯಾವ.
ಮೂರು. ಇವು ಒಂದು ಮಾತೇ ಕೇಳಲ್ಲ ಒಂದ್ ಮಕ್ಳುನು.
ಕೇಳ್ತಾವ ಕೇಳ್ತಾವ.
ಅಯ್ಯೋ, ಹೊಡ್ದಾಕ್ಬಿಡ್ತೀನಿ ದಬ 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 ಅಂತ. ನಾನಂತೂ ಸಿಟ್ಟು ಬಂದ್ಬಿಟ್ರೆ ಮತ್ತೆ ನನಗ್ ಒಳ್ಳೆ ರೀತಿ ಹೇಳೋ ಅಂತ ಬುದ್ಧಿನೇ ಇಲ್ಲ.
ಹೊಡ್ದಾಕಿ ಕೇಳಲ್ಲ, ಒಳ್ಳೆ ರೀತಿ ಹೇಳಿ ಕೇಳ್ತಾರೆ. ಹಾಂ,
ಹೊಡೆದಾಕ್ಬಿಡೋಣ ಸಿಟ್ಟು ಬಂದ್ಬಿಡುತ್ತೆ.
ಹೊಡ್ದಂಗೂ ಸಿಟ್ಟು ಜಾಸ್ತಿ ಆಗ್ತೈತೆ ಅವ್ರಿಗೆ.
ಬಂಡು ಬಿದ್ದು ಹೋಗ್ಬಿಡ್ತವೆ.
ಹ್ಞೂ
ಬಟ್ ಇಲ್ಲೆಲ್ಲ ಕಾಡಲ್ವಾ, ಮಕ್ಳು ಮರಿ ಎಲ್ಲ ಇದ್ದಾಗ ಹೆಂಗೆ ಅವಕ್ಕೆಲ್ಲ ಜಾಗ್ರತೆ?
ಹ್ಞೂ.
ಜಾಗ್ರತೆ. ಮಳೆ ಬಂದಾಗ ಹೋಗಿ ಕರ್ಕೊ ಬರ್ಬೇಕು ಶಾಲೆಗೆ.
ಹೌದಾ?
ಮಳೆ ತುಂಬಾ ಮಳೆ ಬಂದಾಗೆಲ್ಲ ಹೋಗಿ ಕರ್ಕೊಂಡ್ ಬರ್ಬೇಕು ಬೈಕ್ ತಗೊಂಡೋಗಿ.
ಕಷ್ಟ, ತುಂಬಾ ದೂರ ಶಾಲೆ.
ಇಲ್ಲಿಂದ ಎಷ್ಟು ದೂರ ಆಗತ್ತೆ?
3 ಕಿಲೋಮೀಟರ್ ಆಗ್ತೈತಿ.
ನಡ್ಕೊಂಡೆ ಹೋಗ್ತಾರಾ?
ನಡ್ಕೊಂಡೆ ಹೋಗಿ ನಡ್ಕೊಂಡೆ ಬರ್ತಾರೆ.
ನಡ್ಕೊಂಡೆ ಹೋಗ್ತೀಯಮ್ಮ? 3 ಕಿಲೋಮೀಟ್ರು.
ತಮ್ಮ ಹೋತಾನಲ್ಲ.
ನಿನ್ ತಮ್ಮನೂ ಹೋಗ್ತಾನಾ?
ಹ್ಞೂ, 1ನೇ ಕ್ಲಾಸ್ ಅವನು ಹೋಗ್ತಾನೆ.
ಅವನು ನಡ್ಕೊಂಡೆ ಹೋಗ್ತಾನಾ?
ಅವನು ನಡ್ಕೊಂಡೆ.
ಹೌದೇನಿ? ಏ ಸುಳ್ಳು ಸುಳ್ಳು.
ನಿಜ ನಿಜ.
ಡ್ರಾಪ್ ಹಾಕ್ಸ್ಕೊಳಲ್ವ ಯಾರ ಹತ್ರನು ಗಾಡಿಲಿ?
ಇಲ್ಲ ಇಲ್ಲ ಇಲ್ಲ, ಪಪ್ಪ ಇದ್ರೆ ಮಾತ್ರ ಬಿಟ್ಟು ಬರ್ತಾನೆ ಪಪ್ಪ.
ಓ ವೆರಿ ಗುಡ್. ಬೇರೆ ಯಾರಾದ್ರೂ ಅಪರಿಚಿತರು ಬಂದು ಡ್ರಾಪ್ ಆಗ್ತೀನಿ ಅಂತಂದ್ರೆ ಹೋಗ್ಬಾರ್ದು, ಆಯ್ತಾ?
ಹೋಗಲ್ಲ.
ಇದು ಇವಾಗ ಹಾಕದಾ?
ಹಾಕಲ್ಲ.
ಹಾ ಹಾ ಹಾ. ನೋಡಿ, ಆ ಕಲ್ಲಲ್ಲಿ ರುಬ್ಬಿರೋದಕ್ಕೋಸ್ಕರ ಅದೆಷ್ಟು ಗಟ್ಟಿ ಗಟ್ಟಿ. ಅಯ್ಯೋ, ಇವಾಗಲೇ ತಿನ್ಬೇಕು ಅಂತ ಅನಿಸ್ತೈತೆ.
ರೊಟ್ಟಿ ಹಾಕೋದು ತಿನ್ನೋದು.
ಇದಕ್ಕೆ ಇವಾಗ ಚಿಕನ್ ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿರ್ತೀವಲ್ವಾ, ಇವಾಗ ಒಂದ್ ಸ್ವಲ್ಪ ಹಾಕ್ಬೇಕಾ? ಎಷ್ಟು ಹಾಕ್ಬೇಕು?
ಸ್ವಲ್ಪ ಸ್ವಲ್ಪ
ಎಷ್ಟು ಹಾಕ್ಲಾ? ಸಾಕಾಗತ್ತಾ?
ಸಾಕು.
ಫಿನಿಶ್. Koli palya ವಿತ್ Akki Rotti.
ರೊಟ್ಟಿ
ಇದು ಇಳ್ಸೋದು ಹೆಂಗೆ? ಬಟ್ಟೆ ಹಾಕೊಡಿ, ಚಂದನ ಟೇಸ್ಟ್ ಮಾಡ್ತಾಳೆ. ಕೊಡಿ, ನಾನು ತಿನ್ಸಿ ನೋಡಿ.
ಅವರಿಗೆಲ್ಲ ಕೊಡು.
ಚಂದನ, ಇದು ಹೆಂಗಿದೆ ಅಂತ ಹೇಳ್ಬೇಕೀಗ.
ತಿನ್ನು. ಚೂರು ತಿನ್ನ, ಚೂರು.
ಹೆಂಗಿದೆ?
ಚೆನ್ನಾಗಿತ್ತು.
ಸೂಪರ್ ಆಗಿದೆಯಾ? ಹಿಂಗನ್ನು ಸೂಪರ್.
ಹೇಳು ಹೇಳು ಹೇಳು.
ಓಕೆ ಓಕೆ, ಇವಾಗ ನಾನು ತಿಂತೀನಿ. ಯಾ, ಎಕ್ಸ್ಟ್ರಾಡಿನರಿ ಆಗಿದೆ. ಮಸ್ಟ್ ಆ್ಯಂಡ್ should, ನೀವು ಇದನ್ನ ಮನೇಲಿ ಟ್ರೈ ಮಾಡಲೇಬೇಕು. ತುಂಬ ಸಿಂಪಲ್ ಆಗಿ ಚಿಕನ್ ಮಾಡಿದ್ರು, ಅದು ಇಷ್ಟು ಟೇಸ್ಟಿಯಾಗಿ. ಅಮ್ಮ ತುಂಬ ಚೆನ್ನಾಗಾಗಿದೆ, ಅಮ್ಮ ತುಂಬ ಚೆನ್ನಾಗಾಗಿದೆ.
ಚೆನ್ನಾಗಿದ್ಯಾ?
ನನ್ನ ಗಂಡ ದೊರೆ, ಅವ್ರಿಗೆ ಇದನ್ನ ಮಾಡ್ಕೊಡ್ತೀನಿ, ಇಷ್ಟ ಆಗತ್ತೆ.
ದೊರೆ ಆಯ್ತು, ಮಾಡ್ಕೊಡಮ್ಮ ಮಾಡ್ಕೊಡಮ್ಮ.
ಈಗ ಅವರು ಒಂಚೂರು ಇಲ್ಲಿ ಪಾಪ ಕುತ್ಕೊಂಡವರು ಊಟ ಮಾಡಲಿ.
ಅವರು ತಿಂತಾರೆ. ಅಯ್ಯೋ, ಅವರು ನನ್ನ ಮೊದಲನೇ ಗಂಡ ಆದ್ರೆ ಇವರೆಲ್ಲ ನಮ್ಮ ಗಂಡಂದ್ರು, ಅಂದ್ರೆ ಎಲ್ಲ ಫ್ರೆಂಡ್ಸು ಅನ್ನೋ ಥರ.
ತಿಂತಾರೆ.
ಈ ಒಂದು ಎಪಿಸೋಡ್ Akki Rotti ಚಿಕನ್ ಪಲ್ಯ, ಕೋಳಿ ಪಲ್ಯ, ಮಲೆನಾಡಿನ ಸ್ಪೆಷಲ್ ನಾಟಿ ಕೋಳಿ ಪಲ್ಯ ನಿಮ್ಗೆ ಇಷ್ಟ ಆಗಿದ್ರೆ ಹೇಗಿತ್ತು ಅಂತ ನೀವು ಟ್ರೈ ಮಾಡಿ ಕಮೆಂಟ್ಸಲ್ಲಿ ನಮಗೆ ತಿಳಿಸಿ.
ಕೋಳಿ ಪಲ್ಯ, ನಾಟಿ ಕೋಳಿ ಪಲ್ಯ.
ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Raghu's kitchen ಅನ್ನೋ ಒಂದು ಚಾನಲಲ್ಲಿ ಇನ್ನು ಯಾವ ಯಾವ ರೆಸಿಪೀಸ್ಗಳು ಬರುತ್ತೆ ಅಂತ ನಿಮಗೆ ಗೊತ್ತಾಗಬೇಕು ಅಂತಂದರೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ shivamogga ದ ಇನ್ನೂ ಅತಿ ಹೆಚ್ಚು ವಿಡಿಯೋಗಳೊಂದಿಗೆ ನಿಮಗೆ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ನಮಸ್ತೆ.